ಎರಡನೇ
ಇನ್ನೊಂದು ವಿಶೇಷವಾದಂಥ ಕಾರ್ಯಕ್ರಮ, ಹೊಸದಾಗಿ ಒಂದು how many kilometers drainage
sir,
road ಹಾಂ
road sir, road sir,
ಅಲ್ಲ ಇದು
ನಾಳೆ sir, 300 kilometre sir, first 100 kilometre, first 100 kilometre ಕೊಡ್ತಾ ಇದ್ದೀವಿ. Total 300 kilometre panchayat buffer.
ಈಗ Bengaluru ಏನು ನಮ್ಮ ಕಾಲುವೆಗಳಿದೆ, ಆ ಕಾಲುವೆಗಳ ಪಕ್ಕ ದೊಡ್ಡ ದೊಡ್ಡ ಕಾಲುವೆಗಳು ಏನು ನಮ್ಮ ಡ್ರೈನೇಜ್ಗಳಿದೆ, ಆ ಡ್ರೈನೇಜ್ ಪಕ್ಕದಲ್ಲಿ 50 ಅಡಿವರೆಗೂ 15 meters,
50 metre from the centre of the ಕಾಲುವೆ sir.
50 meter from the center of the ಕಾಲುವೆ, 15
Buffer 50, 50, 5 0, 5 metre, 50 metres from the centre of the ಕಾಲುವೆ.
ಅಂತ ಇದೆ. 50 ಮೀಟರ್ವರೆಗೂ ಏನು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಇದೆ. NGT norms ಎಲ್ಲ ಇದೆ. 3-4 ಥರ ಕೆಲವು ಗೈಡ್ಲೈನ್ಸ್ ಇದೆ. ಅದಕ್ಕೆ ಅಲ್ಲೆಲ್ಲೂ ಕನ್ಸ್ಟ್ರಕ್ಷನ್ ಮಾಡಿ ಈಗ ಒಂದು 300 ಕಿಲೋಮೀಟರ್ನ ಐಡೆಂಟಿಫೈ ಮಾಡಿದ್ದೀವಿ. ಏನಂತಂದ್ರೆ ನಾವು ಆ ಜಾಗಗಳನ್ನ ಹೆಂಗಿರೋ ಅವರು ಕನ್ಸ್ಟ್ರಕ್ಷನ್ ಮಾಡೋದಿಲ್ಲ, ಹೊಸ ರೋಡ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಅಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಸೊ ಅವ್ರಿಗೆಲ್ಲ ನಾವೇ ಆಸ್ಫಾಲ್ಟ್ ಮಾಡಿ ರೋಡ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮುಂದಕ್ಕೆ ಆ ಡ್ರೈನೇಜ್ಗಳಲ್ಲಿ ಕ್ಲೀನ್ ಮಾಡೋಕ್ಕೆಲ್ಲ ಕೂಡ ಅನುಕೂಲ ಆಗ್ತದೆ. ಒಂದು 30-40 ಅಡಿ ರೋಡು, ಮಿನಿಮಮ್ ಒಂದು 30 ಫೀಟ್ ರೋಡು. ಆ ರೋಡ್ನ ಕಾಲುವೆ ಪಕ್ಕ ಆ ಕಡೆ ಈ ಕಡೆ ಒಂದು ಹೊಸ ರೋಡ್ನ ಕ್ರಿಯೇಟ್ ಮಾಡಿ ಅವೆಲ್ಲ ಪ್ರೈವೇಟ್ ಜಾಗಗಳು, ಅವ್ರಿಗೆ ನಾವು TDR ಮುಖಾಂತರ ಒಂದು ಹೊಸ TDR policy ಕೂಡ, ಹೊಸ TDRದು ಒಂದು ಏನು ಕೆಲವು ಗೊಂದಲ ಇತ್ತು ಆ ಲಾಸ್ಟ್ ಕ್ಯಾಬಿನೆಟಲ್ಲಿ, ಆ ಗೊಂದಲ ಕೂಡ ಕ್ರಿಯೇಟ್ ಇದು ಇದ್ದಿದ್ದನ್ನು ಬಗೆಹರಿಸಿದ್ದೀವಿ. ಸೊ ಅವ್ರಿಗೆ ಯಾವ ರೀತಿ TDR ಕೊಡಬೇಕು ಅಂತ, ಸೊ ಅವ್ರಿಗೆ ಯಾರು ಬಿಟ್ಕೊಡ್ತಾರೆ ನೋಟಿಫಿಕೇಶನ್ ಮಾಡ್ತೀವಿ. ಅವ್ರಿಗೆ ಕಾಂಪನ್ಸೇಷನ್ ಆಗಿ TDR ಏನು 2 times the land value ಅಂತ ಇದೆ, ಆ TDR ಅನ್ನ ಅವ್ರಿಗೆ ಕೊಡ್ತೇವೆ. ಅವ್ರು ಯಾರು ಬೇಕಾದ್ರೂ ಮಾರ್ಕೊಳ್ಬೋದು. ಎಲ್ಲಿ ಒಂದು ಸ್ಟ್ರೆಚ್ ಫುಲ್ ಬಿಟ್ಕೊಡ್ತಾರೆ ಅಲ್ಲಿ ನಾವು ಕಾರ್ಪೊರೇಷನ್ ಇಂದ ಹೊಸ ರೋಡನ್ನು ಮಾಡ್ತೇವೆ. ಸೊ ಈಗಾಗಲೇ 300 ಕಿಲೋಮೀಟರ್ನ ಫ್ರೀ ಆಗಿರೋದನ್ನ, ಖಾಲಿ ಇರೋ ಜಾಗನ, ಕನ್ಸ್ಟ್ರಕ್ಷನ್ ಇಲ್ಲದೇ ಇದ್ದಂಥದ್ದು, ಹೆಚ್ಚು ಕಮ್ಮಿ 95% ಕನ್ಸ್ಟ್ರಕ್ಷನ್ ಇಲ್ಲದೆ ಹೋದಂಥ ಜಾಗಗಳನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿದ್ವಿ. ಮೊದಲು ಹೆಬ್ಬಾಳಿಂದ ಈ ನಾಗವಾರ ಏನಿದೆ ಅಲ್ಲೆಲ್ಲ ಕೂಡ ಐಡೆಂಟಿಫೈ ಮಾಡಿದ್ವಿ. ಇನ್ನು ಮಿಕ್ಕಿದ್ದು ಬೆಳ್ಳಂದೂರು ಆ ಅಕ್ಕಪಕ್ಕ ಅಲ್ಲೂ ಕೂಡ ಐಡೆಂಟಿಫೈ ಮಾಡಿದ್ವಿ. ಒಂದ್ ಕಡೆ ಸೌತಲ್ಲೂ ಕೂಡ ಐಡೆಂಟಿಫೈ ಮಾಡಿದ್ದೀವಿ. ಸೊ ಹಂಗೆ ಒಟ್ಟು ಒಂದು ಫಸ್ಟ್ ಫೇಸಲ್ಲಿ ಈಗ 100 ಕಿಲೋಮೀಟ್ರು ತೆಗೆದುಕೊಂಡು ಅದಕ್ಕಾಲೇ ಒಂದು 200 ಕೋಟಿ ರೂಪಾಯಿ ದುಡ್ಡು ಕೂಡ ಮೀಸಲಾಗಿ ನಾವು ಇಟ್ಟಿದ್ದೇವೆ. ಅದು ಕೂಡ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಕೂಡಲೇ ಈಗ ನಾವು ಮೊನ್ನೆ ಅದನ್ನು ಕೂಡ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿದ್ದೀವಿ.
ದುಡ್ಡೆಷ್ಟು? 300 ಕೋಟಿ. 300. ಹಾಂ, 300.
ಜೊತೆಗೆ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಮೀಟಿಂಗಲ್ಲೂ ಕೂಡ ಚರ್ಚೆ ಮಾಡಿದ್ವಿ.
300.
ಅದಲ್ಲದೆ ವಿರೋಧ ಪಾರ್ಟಿಯ ಎಲ್ಲ MLAಗಳನ್ನ ನಾನು ಕರೆದಿದ್ದೆ. ಕರೆದಂಥ ಸಂದರ್ಭದಲ್ಲಿ ಆಲ್ ಪಾರ್ಟಿ MLAs ಕೂಡ ಇದು ಒಳ್ಳೆ ಯೋಜನೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಇದನ್ನ ಮಾಡಿ ನೀವು, ನಮ್ಗೆ ಎರಡು ಥರ ಅನುಕೂಲ ಆಗ್ತದೆ, ನಮಗೆ ಟ್ರಾಫಿಕ್ ಅನುಕೂಲ ಆಗ್ತದೆ. ಅಲ್ಲಿ ಬಸ್ ಗೀಸ್ ಎಲ್ಲ ಬಿಡಲ್ಲ ನಾವು, ಬರೀ ಸಾಮಾನ್ಯ ಜನ ಓಡಾಡೋಕ್ಕೆ, ಸ್ಕೂಲ್ ಮಕ್ಕಳು, ಕಾರ್ಗಳು ಓಡಾಡೋಕ್ಕೆ, ಮತ್ತೊಂದಕ್ಕೆಲ್ಲ it not be a bus ಓಡಾಡಿ ಬಸ್ಗೆಲ್ಲ ತೊಂದರೆ ಇಲ್ಲ. ಶಾಲಾ ಕಾಲೇಜು ಬಸ್ಗಳಿಗೆ ಬೇಕಾದ್ರೆ ಅವಕಾಶ, ಯಾಕೆಂದರೆ ಅವ್ರ ಮನೆ ಹಿಂದೆಗಳು, ಬಿಸ್ನೆಸ್ ಆಕ್ಟಿವಿಟೀಸ್ ಹಿಂದೆಗಳು ಇರ್ತದೆ. ಅದಕ್ಕೆ ಏನು ಬೇಕೋ ಪ್ರೊಟೆಕ್ಷನ್ನು, ಆ ಕಡೆ ಈ ಕಡೆ ಏನು ಬೇಕೋ ಪ್ರೊಟೆಕ್ಷನ್ ಬೇಕೋ ಆ ಪ್ರೊಟೆಕ್ಷನ್ಗೆಲ್ಲ ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ನ್ಯಾಚುರಲ್ ಅಲ್ಲಿ ಮನೆ ಹಿಂದೆ ಅವ್ರಿಗೆ ರೋಡ್ ಬಂತು ಅಂದ್ರೆ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತದೆ. ನಮ್ದೇನು ಅದಕ್ಕೆ ಅಭ್ಯಂತರ ಇಲ್ಲ. ಸೊ ಅವ್ರ ಗೌರವ ದಿನ ಎಷ್ಟು ಜನ ನಮಗೆ ಜಾಗನ ಕೊಟ್ಬಿಡ್ತಾರೋ ಅಷ್ಟು ರೋಡನ್ನು ಒಂದೊಂದು ಸ್ಟ್ರೆಚ್ ನೋಟಿಫಿಕೇಶನ್ ಮಾಡ್ತೀವಿ, ಅವ್ರಿಗೆ TDR ಕೊಡ್ತೀವಿ, ಆ ಹೊಸ ರಸ್ತೆಗಳನ್ನು ಮಾಡ್ತೀವಿ. ಈ ಒಂದು ವಿಚಾರಕ್ಕೆ ಸರ್ಕಾರ ಕೂಡ ಇವತ್ತು ಮುಂದಾಗಿದೆ. ಇದಕ್ಕಾಲೇ ಸಜ್ಜ ಮಾಡಿಕೊಂಡಿದ್ದೇವೆ. ಇದು Bengaluru ನಗರದ್ದು. ಈಗ ಮಹಾತ್ಮ ಗಾಂಧೀಜಿಯವರು